ಫಸ್ಟ್ ತಂದೆಗೆ.
ತಂದೆಗೆ. ತಂದೆಗೆ. ತಂದೆ.
ಈಗ ತಂದೆಗೆ ಬರಿಬೇಕಾದ್ರೆ ಏನಂತ ಬರಿಬೇಕು? ನಿಮ್ಮ ತಂದೆಗೆ ಒಂದ ನೀವು ಪತ್ರ ಬರಿಬೇಕಾಗಿರ್ತೈತಿ. ಏನಂತ ಹೇಳಿ ಸಂಬೋಧನೆ ಮಾಡ್ಬೇಕಂದ್ರ ತೀರ್ಥರೂಪ,
ತೀರ್ಥರೂಪ.
ತೀರ್ಥರೂಪ
ತೀರ್ಥರೂಪ.
ತಂದೆಯವರಿಗೆ.
ತಂದೆಯವರಿಗೆ.
ತೀರ್ಥರೂಪ ತಂದೆಯವರಿಗೆ. ತಂದೆಗೆ ನಾವು ಪತ್ರ ಬರಿಬೇಕಾಗಿದ್ರ ನಾವು ಏನಂತ ಸಂಬೋಧನೆ ಮಾಡ್ಬೇಕು?
ಹ ರೂಪ ಏರು.
ತೀರ್ಥರೂಪ ತಂದೆಯವರಿಗೆ. ಹಿಂಗ್ ಬರೆದ ಮುಂದೆ ನೀವು ಏನ್ ವಿಷಯ ಬರೀದಿರ್ತೈತಿಲ್ಲ ಸ್ಟಾರ್ಟ್ ಮಾಡ್ಬೇಕು ಬರೀಲಕ್ಕ. ಫಸ್ಟ್ ನಾವು ತೀರ್ಥರೂಪ ತಂದೆಯವರಿಗೆ ಅಂತ ಹೇಳಿ ಅವ್ರಿಗೆ ಸಂಬೋಧನೆ ಮಾಡ್ಬೇಕು. ಎರಡನೇದು ತಾಯಿ ಬರಿಬೇಕಾಗಿದ್ರ ತಾಯಿಗೆ, ತೀರ್ಥರೂಪ ತಾಯಿಯವರಿಗೆ, ತೀರ್ಥರೂಪ
ತಾಯಿಗೆ. ತಾಯಿ. ತಾಯಿಯವರಿಗೆ.
ತಾಯಿಯವರಿಗೆ, ತೀರ್ಥರೂಪ ತಾಯಿಯವರಿಗೆ.
ತಾಯಿಯವರಿಗೆ.
ತಂದೆಗೆ ಬರಿಬೇಕಾದ್ರ ತೀರ್ಥರೂಪ ತಂದೆಯವರಿಗೆ, ತಾಯಿ ಪತ್ರ ಬರಿಬೇಕಾಗಿದ್ರ ತೀರ್ಥರೂಪ ತಾಯಿಯವರಿಗೆ.
ಹ ತಾಯಿಯವರಿಗೆ.
ಮೂರನೇದು ಕಿರಿಯರಿಗೆ ಬರಿಬೇಕಾಗಿತ್ತಂದ್ರ
ಹ ಹ
ಕಿರಿಯರಿಗೆ, ನಿಮ್ಗಿಂತ ಚಿಕ್ಕವ್ರು ಇರ್ತಾರಲ್ಲ ಅವ್ರಿಗೆ ಪತ್ರ ಬರಿಬೇಕಾಗಿತ್ತಂದ್ರ ಚಿರಂಜೀವಿ.
ಹ
ಏನ್ ಬರಿಬೇಕು?
ಚಿರಂಜೀವಿ.
ಚಿರಂಜೀವಿ. ಇನ್ನ ಚಿಕ್ಕಪ್ಪ ದೊಡ್ಡಪ್ಪ, ಚಿಕ್ಕಪ್ಪ ದೊಡ್ಡಪ್ಪ,
ದೊಡ್ಡಪ್ಪ. ದೊಡ್ಡಪ್ಪ.
ದೊಡ್ಡಪ್ಪ.
ದೊಡ್ಡಪ್ಪ.
ಚಿಕ್ಕಪ್ಪ ದೊಡ್ಡಪ್ಪ ಬರಿಬೇಕಾಗಿದ್ರ ಏನಂತ ಬರಿಬೇಕು? ಪಿತೃಶ್ರೀ ಸಮಾನರಾದ. ಇಲ್ಲಿ ತೀರ್ಥರೂಪ ತಂದೆಯವರಿಗೆ ಏನೈತ್ಲ ಅಲ್ಲಿ ಪಿತೃಶ್ರೀ ಅಂತ ಬರೆದ್ರು ನಡೀತೈತಿ. ಪಿತೃಶ್ರೀ.
ಶ್ರೀ.
ಇಲ್ಲಿ ಮಾತೃಶ್ರೀ, ಮಾತೃಶ್ರೀ. ಇಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಬರಬೇಕಾಗಿದ್ರ ಪಿತೃ ಸಮಾನರಾದ,
ಪಿತೃ ಸಮಾನ.
ಪಿತೃ ಸಮಾನರಾದ,
ಪಿತೃ ಸಮಾನ.
ಪಿತೃ ಸಮಾನ
ಪಿತೃ ಸಮಾನ.
ರಾದ. ಇನ್ನ ಚಿಕ್ಕಮ್ಮ ದೊಡ್ಡಮ್ಮ. ಐದನೇದ ಚಿಕ್ಕಮ್ಮ, ಚಿಕ್ಕಮ್ಮ ದೊಡ್ಡಮ್ಮ.
ಚಿಕ್ಕಮ್ಮ ದೊಡ್ಡಮ್ಮ ಏನ್ ಬರ್ಬೇಕಂದ್ರ ಮಾತೃಶ್ರೀ ಸಮಾನರಾದ. ಯಾರ್ ಮಾತಾಡೋರು?
ಕಾರಿ.
ಏ ಯಾಕ? ಮಾತೃಶ್ರೀ ಸಮಾನರಾದ. ಆರನೇದು.
ಆನೆ.
ಇನ್ನ ಗೆಳೆಯ ಗೆಳತಿ.
ಗೆಳೆಯ ಗೆಳತಿ. ಗೆಳೆಯ ಗೆಳತಿ.
ಗೆಳೆಯ ಗೆಳತಿ.
ಗೆಳೆಯ ಗೆಳತಿ.
ಗೆಳೆಯ ಗೆಳತಿ ಬರ್ಬೇಕಾಗಿದ್ರ ಪತ್ರ ಬರಿಬೇಕಾಗಿತ್ತಂದ್ರ ಏನ್ ಸಂಬೋಧನೆ ಮಾಡ್ಬೇಕಂದ್ರ ನಲ್ಮಯ ಅಥವಾ ಪ್ರೀತಿಯ. ಏನು?
ನಲ್ಮಯ ಅಥವಾ ಪ್ರೀತಿಯ.
ನಲ್ಮಯ
ಅಥವಾ
ನಲ್ಮಯ ಗೆಳತಿ, ನಲ್ಮಯ ಗೆಳೆಯ, ಪ್ರೀತಿಯ ಗೆಳತಿ, ಪ್ರೀತಿಯ ಗೆಳೆಯ, ಪ್ರೀತಿಯ, ಪ್ರೀತಿಯ. ಆಮೇಲೆ ಅಧಿಕಾರಿಗಳಿಗೆ ಬರಿಬೇಕಾಗಿದ್ರೆ ಅಧಿಕಾರಿಗಳಿಗೆ,
ಅಧಿಕಾರಿಗೆ.
ಅಧಿಕಾರಿಗಳಿಗೆ ಪತ್ರ ಬರಿಬೇಕಾಗಿತ್ತಂದ್ರ ಏನ್ ಸಂಬೋಧನೆ ಮಾಡ್ಬೇಕು? ಮಾನ್ಯರೇ.
ಮಾನ್ಯರೇ.
ಏನು?
ಮಾನ್ಯರೇ.
ಗುಡ್.
ಮಾನ್ಯರೇ.
ಇನ್ನ ಗುರುಗಳಿಗೆ ಪತ್ರ ಬರಿಬೇಕಾಗಿತ್ತು. ಗುರುಗಳಿಗೆ.
ಗುರುಗಳಿಗೆ. ಪತ್ರವನ್ನು.
ಗುರುಗಳಿಗೆ ಪತ್ರ ಬರಿಬೇಕಾಗಿತ್ತಂದ್ರ ಏನಂತ ಬರಿಬೇಕು? ಏನಂತ ಸಂಬೋಧನೆ ಮಾಡ್ಬೇಕು? ಪೂಜ್ಯ.
ಪೂಜ್ಯರು.
ಪೂಜ್ಯ ತಿಳಿತು? ಇವೆಲ್ಲ ನೀವ ಏನ್ ಮಾಡ್ಬೇಕಂದ್ರ ಪತ್ರ ಬರಿಬೇಕಾದ್ರ ಇವು ತಲೆಯೊಳಗಿರ್ಬೇಕು. ಯಾರಿಗ್ ಪತ್ರ ಬರಿಲಾತೀರ ಅನ್ನೋದು ಮೊದಲ ನಿಮ್ ತಲೆಯಾಗಿರ್ಬೇಕು. ಯಾರಿಗ್ ಪತ್ರ ಬರಿಲಾತೀರಿ ಅವ್ರಿಗೆ ಏನ್ ಸಂಬೋಧನೆ ಮಾಡ್ಬೇಕನ್ನೋದು. ಈಗ ಅಧಿಕಾರ ಗುರುಗಳ ಸಂಬೋಧನೆಗಳು.
ಸಂಬೋಧನೆಗಳು.
ತಂದೆಗೆ, ತೀರ್ಥರೂಪ ತಂದೆಯವರಿಗೆ,
ತಂದೆಗೆ, ತೀರ್ಥರೂಪ ತಂದೆಯವರಿಗೆ, ಪಿತೃಶ್ರೀ,
ಪಿತೃಶ್ರೀ, ತಾಯಿಗೆ, ತೀರ್ಥರೂಪ ತಾಯಿಯವರಿಗೆ,
ತಾಯಿಗೆ, ತೀರ್ಥರೂಪ ತಾಯಿಯವರಿಗೆ, ಮಾತೃಶ್ರೀ, ಕಿರಿಯರಿಗೆ,
ಮಾತೃಶ್ರೀ, ಕಿರಿಯರಿಗೆ, ಚಿರಂಜೀವಿ, ಚಿಕ್ಕಪ್ಪ ದೊಡ್ಡಪ್ಪ,
ಚಿರಂಜೀವಿ, ಚಿಕ್ಕಪ್ಪ ದೊಡ್ಡಪ್ಪ,
ಪಿತೃ ಸಮಾನರಾದ.
ಪಿತೃ
ಚಿಕ್ಕಮ್ಮ ದೊಡ್ಡಮ್ಮ,
ಚಿಕ್ಕಮ್ಮ ದೊಡ್ಡಮ್ಮ,
ಮಾತೃಶ್ರೀ ಸಮಾನರಾದ,
ಮಾತೃಶ್ರೀ ಸಮಾನರಾದ,
ಗೆಳೆಯ ಗೆಳತಿ,
ಗೆಳೆಯ ಗೆಳತಿ, ನಲ್ಮೆಯ ಪ್ರೀತಿಯ,
ನಲ್ಮೆಯ ಪ್ರೀತಿಯ, ಅಧಿಕಾರಿಗಳಿಗೆ,
ಅಧಿಕಾರಿಗಳಿಗೆ, ಮಾನ್ಯರೇ, ಗುರುಗಳಿಗೆ, ಪೂಜ್ಯ.
ಮಾನ್ಯರೇ, ಗುರುಗಳಿಗೆ, ಪೂಜ್ಯ. ಈಗ ನೀವ ಹೇಳ್ತೀರಿ ಯಾರ್ಯಾರಿಗೆ ಏನೇನ್.